ಇದನ್ನು ಕೂಡ ನಾವು Takshashila Gurukula ಅಡಿಯಲ್ಲಿ ದೀಕ್ಷೆಯನ್ನ ನೀಡ್ತೀವಿ. ಇದು ಏನು ಬೆನಿಫಿಟ್ ಆಗುತ್ತೆ ಅಂದ್ರೆ, ಯಾರಿಗೆ ಆಯುಷ್ಯ ಕಡಿಮೆ ಇರುತ್ತೆ ಅಂಥವ್ರು ತಮ್ಮ ಆಯುಷ್ಯವನ್ನು ಜಾಸ್ತಿ ಮಾಡ್ಕೋಬಹುದು. ಈ ಕ್ರಿಯಾಯೋಗ ಮಾಡೋದ್ರಿಂದ ಆರೋಗ್ಯ ಉತ್ತಮವಾಗಿರುತ್ತೆ, ಯಾವ ಕಾಯಿಲೆಗಳು ಬರೋದಿಲ್ಲ. ಬ್ರೀತಿಂಗ್ಸ್ ಅನ್ನ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ಸ್ ನಾವು ಟೆಕ್ನಿಕ್ ಕೊಟ್ಟಿರ್ತೀವಿ, ಅದನ್ನ ಉಪಯೋಗ ಮಾಡಬೇಕಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಮಂತ್ರ ಕೊಟ್ಟಿರ್ತೀವಿ, ಆ ಮಂತ್ರ ಜಪ ಮಾಡಬೇಕಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಬ್ರಹ್ಮ ಜ್ಞಾನಕ್ಕಾಗಿ ಪಾರಾಯಣ ಕೊಡ್ತೀವಿ, ಬೆಳಗ್ಗೆ ಸಂಜೆ ಪಾರಾಯಣ ಮಾಡಬೇಕಾಗತ್ತೆ, ಇದನ್ನ ಮಾಡಬೇಕಾಗುತ್ತೆ. ಆಮೇಲೆ ಬೆಳಗ್ಗೆ ಸಾಧ್ಯವಾದಷ್ಟು 4 ಗಂಟೆ ಇಲ್ಲ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸಾಧನೆ ಮಾಡಬೇಕಾಗುತ್ತೆ. ಬೆಳಗ್ಗೆ ಸಂಜೆ ಗೋಧೂಳಿ ಮುಹೂರ್ತ 6:30ರಿಂದ 7:30, 8 ಈ ಸಮಯದಲ್ಲಿ ಏಕಾಂತದಲ್ಲಿ ಕುಂತ್ಕೊಂಡು, ಇಲ್ಲ ನಿಮ್ಮ ಮನೆಯಲ್ಲಿ ಒಂದು ಏಕಾಂತ ರೂಮ್ ಮಾಡಿಕೊಂಡು ಅಲ್ಲಿ ಭಗವಂತನ ಶಿವನ ಫೋಟೋ ಅಥವಾ ದೇವಿಯ ಫೋಟೋ ಅಥವಾ ರಾಮನ ಫೋಟೋ ಅಥವಾ ಕೃಷ್ಣನ ಫೋಟೋ, ನಿಮಗೆ ನಿಮ್ಮ ಯಾರು ಇಷ್ಟ ದೈವದ ಅವರ ಫೋಟೋ ಹಾಕೊಂಡು ಒಂದು ಸುಂದರವಾದ ವಾತಾವರಣ ನಿರ್ಮಾಣ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲೇ ಒಂದು ಚಿಕ್ಕದಾದ ರೂಮಲ್ಲಿ ನಿರ್ಮಾಣ ಮಾಡ್ಕೊಳ್ಳಿ. ಇಲ್ಲ ಚಿಕ್ಕದಾದ ರೂಮ್ ಇಲ್ಲ ದೊಡ್ಡದಿದೆ ಅಂದ್ರೆ ಬಟ್ಟೆ ಕರ್ಟನ್ ಹಾಕಿಬಿಟ್ಟು ಯಾರಿಗೂ ನೀವು ಕಾಣದಂಗೆ ಒಂದು ಸಿಸ್ಟಮ್ ಮಾಡ್ಕೊಂಬಿಡಿ.